ಸೊ ಇವತ್ತಿನ ದಿವಸ ಈ ಖಿನ್ನತೆ ಅನ್ನೋದು ಬುಧ ಗ್ರಹದಿಂದ ಯಾವ ರೀತಿ ಎಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ವಿಚಾರ ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡೋಣ. ಸೊ ವಿಶೇಷವಾಗಿ ಬುಧ ಅಂತಂದರೆ ಕಮ್ಯುನಿಕೇಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಗ್ರಹ ಆಗಿರ್ತಾನೆ, ಆಲೋಚನೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಗ್ರಹ ಆಗಿರ್ತಾನೆ. ಎಂಟೈರ್ ನಮ್ಮ ಬಾಡಿನಲ್ಲಿರುವಂಥ ನರ್ವಸ್ ಸಿಸ್ಟಮ್ನ ಗವರ್ನ್ ಮಾಡುವಂಥದ್ದು ಈ ಬುಧ ಗ್ರಹನೇ ಆಗಿರುತ್ತೆ. ಮರ್ಕ್ಯುರಿ ಅಂತ ಹೇಳ್ತೀವಿ. ಸೊ ಮರ್ಕ್ಯುರಿ ಅಂದರೆ ಇನ್ನೊಂದು ಅರ್ಥ ಏನಂದರೆ ಪಾದರಸ ಅಂತ ಹೇಳ್ತೀವಿ. ಸೊ ತುಂಬ ಫಾಸ್ಟ್ ಮೂವಿಂಗ್ ಪ್ಲಾನೆಟ್ ಅಂತಲೂ ಸಹ ನಾವು ಹೇಳ್ಬೋದು ನಾವು. ಅಂದರೆ ಗತಿಯ ಆಧಾರದಲ್ಲಿ ತಗೊಂಡ್ರೆ ಬುಧ ಒಂದು ಮನೆಯಿಂದ ಮತ್ತೊಂದು ಮನೆಗೆ ಒಂದು ತಿಂಗಳು ತಗೊಳ್ತಾನೆ. ರವಿ ಶುಕ್ರ ಬುಧರ್ ಮಾಸಂ ಅಂತ ಹೇಳ್ತೀವಿ. ರವಿ ಶುಕ್ರ ಬುಧ ಮೂರು ಗ್ರಹಗಳು ಒಂದು ತಿಂಗಳು ತಗೊಳ್ತಾರೆ. ಆದರೆ ಒಂದು ಇಂಟರ್ನಲ್ ಪ್ರೋಸೆಸ್ನಲ್ಲಿ ಬುಧ ತುಂಬ ಫಾಸ್ಟ್ ಆಗಿರ್ತಾನೆ. ಬುಧ ಸ್ಟ್ರಾಂಗ್ ಆಗಿರತಕ್ಕಂಥ ವ್ಯಕ್ತಿಗಳು ನೋಡಿ, ಅವ್ರ ಥಾಟ್ ಪ್ರೋಸೆಸ್ ತುಂಬ ಫಾಸ್ಟ್ ಆಗಿರುತ್ತೆ, ಅವ್ರು ಮಾತಾಡೋದು ತುಂಬ ಫಾಸ್ಟ್ ಆಗಿರುತ್ತೆ ಅವ್ರಿಗೆ. ಯಾಕಂದರೆ ಅವ್ರಿಗೆ ಓವರ್ಫ್ಲೋ ಆಫ್ ಥಾಟ್ಸ್ ಆಗ್ತಾ ಇರುತ್ತೆ ಅವ್ರಿಗೆ. ಆಲೋಚನೆಗಳು ಮತ್ತು ಅವರ ಒಂದು ಐಡಿಯಾಗಳು, ಅವರ ಕ್ರಿಯೇಟಿವಿಟಿ ಇವೆಲ್ಲ ತುಂಬ ಅದ್ಭುತವಾಗಿರುತ್ತೆ. ಸೊ ಅವ್ರ ಪೇಸ್ಗೆ, ಅವರ ಆಲೋಚನಾ ಒಂದು ಗತಿಗೆ ಬೇರೆಯವರು ಅಡ್ಜಸ್ಟ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಇಂತಹ ವ್ಯಕ್ತಿಗಳು ಅದ್ಭುತವಾದಂಥ ರೈಟರ್ಸ್ ಆಗ್ತಾರೆ, ಅದ್ಭುತವಾದಂಥ ಸ್ಪೀಕರ್ಸ್ ಆಗ್ತಾರೆ, ವಿಶೇಷವಾಗಿರ್ತಕ್ಕಂಥ ಡೈರೆಕ್ಟರ್ಗಳಾಗ್ತಾರೆ ಮತ್ತು ಪಬ್ಲಿಷರ್ಸ್ ಆಗ್ತಾರೆ. ಪ್ರಿಂಟಿಂಗ್ ಆ್ಯಂಡ್ ಪಬ್ಲಿಷಿಂಗ್ ಸ್ಕಿಲ್ನಲ್ಲಾಗ್ಬೋದು, ಇನೋವೇಷನ್ಸ್ ಮಾಡುವಂಥದ್ದು, ಏನಾದರೂ ಒಂದು ಟೆಕ್ನಾಲಜಿಕಲ್ ಇನೋವೇಷನ್ಸ್ ನೋಡಿ ಆ ವ್ಯಕ್ತಿಗಳಿಗೆಲ್ಲರಿಗೂ ಸಹ ಬುಧ ತುಂಬ ಚೆನ್ನಾಗಿರ್ತಾನೆ. ಅದರಲ್ಲೂ ನಿಮಗೆ ಈ ತಂತ್ರಜ್ಞಾನ ಕ್ಷೇತ್ರದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಸ್ಟೀವ್ ಜಾಬ್ಸ್ ಆಗ್ಬೋದು, ಎಲಾನ್ ಮಸ್ಕ್ ಆಗ್ಬೋದು, ಇವರೆಲ್ಲರೂ ಅಷ್ಟೇ ಬುಧ ತುಂಬ ಸ್ಟ್ರಾಂಗ್ ಆಗಿರೋದು. ಅದಕ್ಕೆ ಅವರು ಫಾರ್ ಅಹೆಡ್ ಇರುತ್ತೆ ಅವ್ರ ಥಿಂಕಿಂಗು. ಅಂದರೆ ನಮಗೆ ವೇ ಅಹೆಡ್ ಆಫ್ ಟೈಮ್ ಅಂತ ಹೇಳ್ತೀವಲ್ಲ, ನಮ್ಮ ಕಾಲಕ್ಕಿಂತ ಮುಂಚಿನ ಆಲೋಚನೆಗಳು ಮಾಡುವಂಥ, ನಮ್ಗೆ ಅರ್ಥನೇ ಆಗಲ್ಲ ಅವ್ರೇನು ಆಲೋಚನೆ ಮಾಡ್ತಾರೆ, ಅವ್ನು ಹೇಳುವಂಥದ್ದು ನಿಜವಾಗ್ಲೂ ಪ್ರಾಕ್ಟಿಕಲ್ಲ ಅಂತೆಲ್ಲ ಅನಿಸುತ್ತೆ. ಈ ಥರ ಇರುತ್ತೆ ಅಂಥ ವ್ಯಕ್ತಿಗಳ ಆಲೋಚನೆಗಳು. ಒಂದು ವೇಳೆ ಈ ಬುಧ ಏನಾದರೂ ಜಾತಕದಲ್ಲಿ ದುಸ್ಥಾನದಲ್ಲಿದ್ದರೆ, ಕೆಟ್ಟು ಹೋಗಿದ್ರೆ ಈ ಆಲೋಚನೆಗಳೆಲ್ಲವೂ ಸಹ ಏಟು ತಿಂತಾ ಹೋಗುತ್ತೆ, ಆವಾಗ ಸಮಸ್ಯೆಗಳಾಗ್ತಾ ಹೋಗುತ್ತೆ. ಸೊ ಮೈನ್ ಥಿಂಗ್ ಏನಂತಂದರೆ ಅವರ ಆಲೋಚನಾ ವಿಧಾನದಲ್ಲಿ ಅನ್ಸ್ಟೆಬಿಲಿಟಿ ಅನ್ನೋದು ಬಂದ್ಬಿಡುತ್ತೆ. ಒಂದು ವೇಳೆ ಬುಧ ದುಸ್ಥಾನದಲ್ಲಿದ್ದಾನೆ, 6ನೇ ಮನೆಯಲ್ಲೋ 8ನೇ ಮನೆಯಲ್ಲೋ 12ನೇ ಮನೆಯಲ್ಲೋ ಇದ್ದಾನೆ, ನೀಚನಾಗಿದ್ದಾನೆ ಬುಧ ಅನ್ನೋದಾದರೆ ಈ ಎಲ್ಲ ವಿಚಾರಗಳಲ್ಲೂ ಸಹ ಏಟು ತಿನ್ನುತ್ತೆ. ಅದರಿಂದ ತಮ್ಮನ್ನು ತಾವು ಕರೆಕ್ಟಾಗಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗದೇ ಇರತಕ್ಕಂಥ ಸಮಸ್ಯೆಯಿಂದ ಖಿನ್ನತೆಗೆ ಇವರೆಲ್ಲರೂ ಸಹ ಹೋಗ್ತಾ ಇರ್ತಾರೆ. ಸೊಲ್ಯೂಷನ್ ಹೇಳಿ ಗುರುಗಳೇ ಅಂತ ಕೇಳ್ತಾರೆ. ಖಂಡಿತ ಸೊಲ್ಯೂಷನ್ ನಿಶ್ಚಯವಾಗಿ ಇದೆ. ಮೊದಲನೇದಾಗಿ ತುಂಬ ಸರಳವಾಗಿರುವಂಥ ಒಂದು ಪರಿಹಾರ ನಾನು ನಿಮ್ಗೆ ಹೇಳ್ತೀನಿ. ಇಂಥವ್ರು ಏನು ಮಾಡಬೇಕು ಅಂತಂದರೆ, ನೆನೆಸಿರತಕ್ಕಂಥ ಬಾದಾಮಿ ಕಾಯಿನ ಪ್ರತಿದಿನ ತಿನ್ನೋದನ್ನು ರೂಢಿಯನ್ನು ಮಾಡ್ಕೊಳ್ಳಿ. ಒಂದು 5 ಬಾದಾಮಿ ಕಾಯಿ, ಒಂದು 7 ಬಾದಾಮಿ ಕಾಯಿನ ನೀರಲ್ಲಿ ನೆನೆಸಿಡಿ. ಬೆಳಿಗ್ಗೆ ರಾತ್ರಿ ನೆನೆಸಿಟ್ಟಿರಿ. ಬೆಳಿಗ್ಗೆ ಏಳ್ತಾ ಇದ್ದಾಗೆ ನೀವು ಆ ನೀರನ್ನು ಕುಡೀರಿ, ಆ ಬಾದಾಮಿ ಕಾಯಿನ ತಿನ್ನಿ, ಸಪರೇಟಾಗಿ ತಿನ್ನಿ, ಅದನ್ನು ತುಂಬ ಬದಲಾವಣೆ ಆಗುತ್ತೆ. ಅದೇ ಪ್ರಕಾರ ಮೊಳಕೆ ಕಟ್ಟಿರ್ತಕ್ಕಂಥ ಹೆಸರು ಕಾಳು, ಇದನ್ನು ಪ್ರತಿ ಬುಧವಾರ ಬುಧವಾರ ನೀವು ತಿನ್ನೋದ್ರಿಂದನೂ ಅಷ್ಟೇ ತುಂಬ ಬದಲಾವಣೆ ಆಗುತ್ತೆ ನಿಮ್ಮಲ್ಲಿ. ಆ ಬುಧ ಆಟೋಮೆಟಿಕ್ಕಾಗಿ ನಿಮ್ಮ ಬುಧ ಚಕ್ರ, ಬುಧನ ಒಂದು ಸ್ಥಾನ ನಿಮ್ಮ ಶರೀರದಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ತುಂಬ ಚೇಂಜಸ್ಸನ್ನು ನೋಡ್ತೀರಾ ನೀವು. ಇದರ ಜೊತೆಲಿ ಏನು ಮಾಡ್ಬೋದು ನೀವು ಅಂತಂದರೆ, ಹಯಗ್ರೀವ ಸ್ತೋತ್ರವನ್ನು ಕೇಳೋದನ್ನು, ಬುಧ ಕವಚವನ್ನು ಕೇಳೋದನ್ನು, ಮಹಾವಿಷ್ಣುವಿಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ಮಂತ್ರಗಳನ್ನು ನೀವು ಪ್ರತಿದಿನ ಕೇಳೋದನ್ನು ರೂಢಿ ಮಾಡಿಕೊಂಡಿದ್ದಾದಲ್ಲಿ ವಿಶೇಷವಾದ ಬದಲಾವಣೆಯನ್ನು ಸಹ ಕಂಡುಕೊಳ್ತೀರಾ ನೀವು. ಇನ್ನು ಸ್ಟೋನ್ಸು, ಧಾರಣೆ ಇತ್ಯಾದಿಗಳು ಬಂದಿದ್ದಾದಲ್ಲಿ ಪಚ್ಚೆ ಕಲ್ಲು, ಬುಧನಿಗೆ ಸಂಬಂಧಪಟ್ಟಂಥ ಇದು ಹರಳು ಯಾವುದು ಅಂತಂದರೆ ಪಚ್ಚೆ ಕಲ್ಲಾಗಿರುತ್ತೆ, ಎಮಿರಾಲ್ಡ್ ಅಂತ ಹೇಳ್ತೀವಿ ನಾವು. ಈ ಎಮಿರಾಲ್ಡ್ನ ಬಂಗಾರದಲ್ಲಿ ಮಾಡಿಸ್ಬಿಟ್ಟು ಬಲಗೈನಲ್ಲಿ ಕಿರುಬೆರಳಿನಲ್ಲಿ ಧಾರಣೆಯನ್ನು ಮಾಡ್ಕೋಬೇಕು. ಇದನ್ನು ಮಾಡಿ ನೋಡಿ, ಫಸ್ಟ್ ಗ್ರೇಡ್ ಸ್ಟೋನ್ನ ನೀವು ತೊಗೊಂಡು ಹಾಕ್ಕೊಳ್ಳಿ. ಒಂದು ಮಂಡಲದಿಂದ ಎರಡು ಮಂಡಲ, ಎರಡು ಮಂಡಲದಿಂದ ಮೂರು ಮಂಡಲದೊಳಗಡೆ ತುಂಬ ಬದಲಾವಣೆಯನ್ನು ನೋಡ್ತೀರಾ ನೀವು, ಆಟೋಮೆಟಿಕ್ಕಾಗಿ ಚೇಂಜಸ್ ಆಗುತ್ತೆ.